ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಕೀರ್ತಿ ಶೆಟ್ಟಿ. ಇಷ್ಟಪ್ಪ ಚಂದ ರೆಡಿ ಎಲ್ಲಿಗೆ ಹೋಗ್ತಿದ್ದೆ ಅಂದೇಳಿ ಕಾಣ್ತಿದ್ರಿ? ಎಲ್ಲಿಗೂ ಇಲ್ಲ, ನಮ್ಮ ನಂದಿ ಲಿಂಕ್ಸ್ ಗ್ರೌಂಡಲ್ಲಿ ಅದು ಕುಂದಾಪುರ ಹಬ್ಬ ಕಾಂಬ ಅಂದೇಳಿ ನಾನು ನನ್ನ ಫ್ರೆಂಡ್ ಚಂದ ರೆಡಿ ಆಗಿ ಕುಂದಾಪುರದ ಹಬ್ಬಕ್ಕೆ ಹೋಯ್ತು ಕಾಣಿ. ರೆಡಿ ಆಗಿ ಹೊರ ಕೂಡಲೇ ಅಲ್ಲಿ ಸುಮಾರು ಜನ ಇದ್ದೀರ, ಬಟ್ ನಾ ಬೆಳಗ್ಗೆ ಎಂತ ತಿಂಡಿ ತಿಂದಿರಲ್ಲ, ಹಾಗೆ ಡೈರೆಕ್ಟಾಗಿ ಹೋದೆ ಫಸ್ಟ್ ಊಟಕ್ಕೆ. ನೀರು ದೋಸೆ, ಕೋಳಿ ಸುಕ್ಕ, ಕೋಳಿ ಸಾರು ಎಲ್ಲ ಸಾಮ ಹೊಡೆದು ಒಳ್ಳೆ ಇದ್ದಿತ್ತು ಮಾತ್ರ ಊಟ, ಮನೆ ಊಟ ತಿಂದಂಗೆ ಆಯ್ತು. ಉಂಡಾರ್ ಕೂಡಲೇ ಗೋಲಿ ಸೋಡಾ ಇದ್ದಿತ್ತು, ನಮ್ಮೂರಿ ಸ್ಪೆಷಲ್ ಅದು. ಒಳ್ಳೆ ಎರಡು ಫ್ಲೇವರ್ ಸಿಕ್ತು, ಕುಡೀತು ನಾನು ನನ್ನ ಫ್ರೆಂಡ್. ಗೋಲಿ ಸೋಡಾ ಕುಡ್ದು ಬಾಟ್ಲ್ ಹಂಗೆ ಬಿಡೋಕತ್ತ ಒಂದು ಎರಡು ರೌಂಡ್ ತಿರ್ಸಿ ಗೋಲಿ ಗೀಲಿ ಎಲ್ಲ ಆಡ್ಕೊಂಡು. ಇವಳು ನನ್ನ ಫ್ರೆಂಡ್ ಬಾಯಿ ಬಡ್ಕಿ ಬಾಂಧವ್ಯ ಅಂದಳಿ. ಬಂದ್ರೆ ನಮಗೆಂತ ಬಾಯಿಗೆಲ್ಲ ಕೆಲಸ ಇಲ್ಲ, ಬಾಯಿಗೆಲ್ಲ ಬೀಗ ಹಾಯ್ಕೊಂಡ್ಲಕ್ಕೆ ಎಂತಕ್ಕಂದ್ರೆ ನಾವು ಮಾತಾಡು ಮೂರು ಪಟ್ಟು ಅವಳೆ ಮಾತಾಡ್ತಾಳೆ. ಅವಳು ಉಂಡಿರ್ಲ, ಹಂಗಾಗಿ ಅವಳು ಉಂಬಲರಿಗೆ ನಾವಲ್ಲೇ ಕಾಯ್ಕಾಯ್ತು. ಕಾಯುರೊಳಗೆ ನಮ್ದಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಮಿಸ್ ಆಯ್ತು ಕೆಲವೆಲ್ಲ, ಹಾಗೆ ನಮ್ಮ ಸೀಟು ಮಿಸ್ ಆಯ್ತು. ನಾವು ಆಪತ್ತಿ ಜನ ಎಲ್ಲ ಫುಲ್ ಆಗಿದ್ದೀರ. ಹಾಗೆ ಹೊರಬದಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡುವ ಅಂದೇಳಿ ಕುಂದಾಪುರ ಕನ್ನಡ ಯಕ್ಷಗಾನದ ಪಾತ್ರಧಾರಿಗಳದ್ದು ಸ್ಟ್ಯಾಚ್ಯೂ ಎಲ್ಲ ಹಾಕಿದ್ದೀರ, ಅದ್ರದ್ದೆಲ್ಲ ಫೋಟೋ ತೆಗ್ದು ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಇದ್ದಿತ್ತು, ಅದನ್ನೆಲ್ಲ ಕಣ್ಕೊಂಡು ಸ್ವಲ್ಪ ಫೋಟೋ ಗೀಟೋ ತೆಕ್ಕೊಂಡು ಮತ್ತೆ ಪ್ರೋಗ್ರಾಮ್ ಕಾಂಬ ಅಂದೇಳಿ ಮತ್ತೆ ಸ್ಟೇಜ್ ಒಳಗೆ ಹೋಯ್ತು. ಸ್ಟೇಜ್ ಒಳಗೆ ಹಾಪತ್ತಿಗೆ ಅದೇ ಮನು ಹಂದಡಿ ಪ್ರೋಗ್ರಾಮ್, ಮನು ಹಂದಡಿ ಅವ್ರ ಪ್ರೋಗ್ರಾಮ್ ಆತಿದ್ದಿತ್ತು ಅಷ್ಟೊತ್ತಿಗೆ. ಕ್ವಿಜ್ ಗಿಜ್ ಎಲ್ಲ ಆತಿದ್ದಿತ್ತು. ಅಲ್ಲೇ ಒಂದು ಫೋಟೋ ಗೀಟೋ ಎಲ್ಲ ತಕ್ಕೊಂಡು ನಮ್ಮ ಭಾವನ ಕಂಬಕ್ಕೆ ಬಂತು. ನಿಮಗೆ ಗೊತ್ತಿತ್ತಲ್ಲ, ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಫೇಮಸ್ ಆಗಿರೋರು ಕುಡ್ಕೊಂಡು ತೇಲ್ತರು ಕಾಣಿ, ಇತ್ತಿನ ವಶ ಇಲ್ಲ. ಆಯ್ತಂದಳಿ ಕಡೆಗೆ ಆಚೆ ಈಚೆ ಕಂಡು ಮತ್ತೆ ವಾಪಸ್ ಸ್ಟೇಜ್ ಪ್ರೋಗ್ರಾಮಿಗೆ ಹೋಯ್ತು. ಅದೇ ನಮ್ಮ ಮನು ಹಂದಡಿಯವ್ರು ನಡೆಸಿ ಕೊಡ್ತಿದ್ದೀರು ಪ್ರೋಗ್ರಾಮ. ಕುಂದಾಪುರ ಕನ್ನಡದ್ದು ಗಾದಿ ಕೇಂತ್ರಿಯ, ಒಗಟು ಕೇಂತ್ರಿಯ, ಮಲ್ಟಿಪಲ್ ಚಾಯ್ಸ್ ಕೇಂತ್ರಿಯ, ಈ ಇಂದು ನಿನ್ನಿದಲ್ಲ 1930ರಿಂದ ಹಿಡಿದು ಇಲ್ಲಿ ತನಕ ಏನೇನಾಯ್ತು ಏನೇನಾಯಿಲ್ಲ ಎಲ್ಲ ಕ್ವಶನ್ಸು ಇದ್ದಿತ್ತು ಅದ್ರಾಗೆ. ಕುಂದಾಪುರದಲ್ಲಿ ಹುಟ್ಟಿ ಬೆಳೆದು ನಮಗೆ ಎಷ್ಟೊಂದು ಕ್ವಶನ್ಸ್ ಗೊತ್ತಿರಲ್ಲ, ಎಷ್ಟೊಂದು ಪದಗಳಿಗೆ ಮೀನಿಂಗೇ ಗೊತ್ತಿರಲ್ಲ ನಮಗೆ. ಇಷ್ಟೆಲ್ಲ ಪ್ರೋಗ್ರಾಮ್ ಆಪತ್ತಿಗೆ ಗಂಟೆ 7 ಆಯಿದಿತ್ತು. ಕಡೆಗೆ ನಮ್ಮ ಮನೆಗೆ ಹೊಯ್ಕೆ ಇದ್ದಿತ್ತು, ಬೇರೆ ಆಪ್ಷನ್ ಇರಲ್ಲ. ರಘು ದೀಕ್ಷಿತ್ ಅವ್ರ ಕಾನ್ಸರ್ಟ್ ಒಂದು ಕಾಮ್ಕ ಇಲ್ಲ ಅಂತ ಒಂದು ಬೇಜಾರು ಇದ್ದಿತ್ತು ಅಷ್ಟೇ. ಆ ಬೇಜಾರು ಹೊಯ್ಲಿ ಅಂದಳಿ ಅಲ್ಲೇ ಬಿಸಿ ಬಿಸಿ ಜಿಲೇಬಿ ತಿನ್ಕೊಂಡು ಸೀದಾ ಮನೆಗೆ ಬಂತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಕ್ಕುವ. ಎಲ್ಲರಿಗೂ ಬಾಯ್ ಬಾಯ್.